ಜನವರಿ ಒಂದನೇ ತಾರೀಕು.
ಈಗ ನಾನು ಒಂದು ಮನವಿ ಮಾಡ್ಕೊಳ್ತೇನೆ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಸಚಿವರು ಯಾರಿದ್ದಾರೆ, ನವೆಂಬರ್ ಒಂದನೇ ತಾರೀಕು ಎಂ ಜಿ ರೋಡ್ ಅಂತಂದ್ರೆ ಏನೂ ಇರಲ್ಲ, ಎಲ್ಲ ಕುಡಿದು ಬಿದ್ದಿರ್ತಾರೆ. ಇಲ್ಲಿ ಯಾರು ಕುಡಿದು ಬಿದ್ದಿರೋರು? ನಮ್ಮನೆಲ್ದವರಲ್ಲ, ಯಾರು ಇಲ್ಲಿಯವರಲ್ಲ, ಎಲ್ಲ ಎಲ್ಲಿಂದಲೋ ಬಂದಿದ್ದಾರೆ. ನಮ್ಮ ಉದ್ಯೋಗ ಕಿತ್ಕೊಂಡ್ರು, ನಮ್ಮ ಭಾಷೆನ ಹಾಳು ಮಾಡಿದ್ರು. ಜೊತೆಗೆ ಇಲ್ಲೆಲ್ಲ ಸೇರ್ಕೊಂಡು ಕುಡಿದು ಹೆಚ್ಚು ಕಮ್ಮಿ ಕಳೆದ ಎರಡು ವರ್ಷದ ಹಿಂದೆನೇನೋ ಯಾವುದೋ ಹೆಣ್ಮಗಳಿಗೆ ಯಾರೋ ಟಚ್ ಮಾಡಿ ಅದು ದೊಡ್ಡ News ಆಗಿ ಇಡೀ ದೇಶಾದ್ಯಂತ ಎಲ್ಲರೂ ಮಾತಾಡಿದ್ದು ಕನ್ನಡಿಗರ ಮೇಲೆ. ತಪ್ಪು ನಮ್ದಲ್ಲ. ಆದ್ರೆ ಈ ರೀತಿಯ ಆಚರಣೆಗಳು ಮನೆಗೆ ಸೀಮಿತ ಮಾಡ್ಬೇಕು, ಅಥವಾ ಅವರ ಜಾಗದಲ್ಲಿ ಅವ್ರು ಏನಾದ್ರೂ ಮಾಡ್ಕೊಳ್ಳಿ. ಅವ್ರು ಬಂದ್ ಮಾಡಿ ಇಲ್ಲಿ ನಮ್ಮ ಹೆಸರನ್ನ ಕೆಡಿಸ್ತಕ್ಕಂಥದ್ದು ಚೆನ್ನಾಗಿ ಕಾಣಿಸೋದಿಲ್ಲ. ಆದ್ರೆ ಈಗ ಒಂದು ನಿರ್ಣಯವನ್ನು ಮಾಡುವ ನಮ್ಮ Gunaranjan shetty ಅವರು ನಾವು ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಈಗ ಒಂದು ತೀರ್ಮಾನ, ಈಗ ಹೇಗೆ ಬೆಳಗಾವಿಯಲ್ಲಿ Kannada ರಾಜ್ಯೋತ್ಸವ ಅಂತಂದ್ರೆ ರಾಣಿ ಚೆನ್ನಮ್ಮ ಸರ್ಕಲ್ ನ ಬಂದ್ ಮಾಡಿ ಮಾಡ್ತಾರೆ, ಅದೇ ರೀತಿ ಬ್ರಿಗೇಡ್ ರೋಡ್ ಮತ್ತೆ ಎಂ ಜಿ ರೋಡ್ ಅಲ್ಲಿ ಮುಂದಿನ ವರ್ಷದಿಂದ ಸಂಪೂರ್ಣವಾಗಿ ರೋಡ್ ಅನ್ನ, ಅಂದ್ರೆ ಅಂಗಡಿಗಳು ಓಪನ್ ಇರ್ಲಿ, ಜನಗಳನ್ನ ಕರೆಸಿ ಇಡೀ Bengaluru ಇನ ಕನ್ನಡಿಗರು ಇಲ್ಲಿ ಬಂದು ಸೇರ್ಕೊಂಡು ಜನಪದ ಕಲಾ ತಂಡಗಳ ಮುಖಾಂತರ ಹಾಡುಗಳಿಗೆ ನೃತ್ಯ ಮಾಡ್ಕೊಂಡು ಅವತ್ತು ಇಡೀ ದಿನ Kannada ಹಬ್ಬವನ್ನ ಮಾಡ್ಬೇಕು ಅನ್ನೋದು ಒಂದು ತೀರ್ಮಾನ ಮಾಡೇ ಮಾಡ್ತೀವಿ. ಅದನ್ನ ಅಟ್ಲೀಸ್ಟ್ ಮುಂದಿನ ವರ್ಷದಿಂದ ಮಾಡ್ಬೇಕು ಅಂತ ಅನ್ನೋದೊಂದು ನಮ್ಮ ಒಂದು ಆಶಯ ಸರ್.
ಸರ್ ಅದೇ ರೀತಿ ನಿಮ್ಮ ಸರ್ ಅದೇ ರೀತಿ ನೀವು Kannada ಪರ ಹೋರಾಟಗಳನ್ನ ಮಾಡ್ತಾ ಇದ್ದೀರಾ, Kannada ಕಲೀರಿ, ನಾರ್ತ್ ಈಸ್ಟ್ಗಳು ತುಂಬಾ ಕಡೆ ಏನ್ ಕನ್ನಡ ಕನ್ನಡ Kannada ಅಂತ ಮಾತಾಡಿ Kannada ಕಲಿಸೋ ಪ್ರಯತ್ನ ಎಲ್ಲರೂ ಮಾಡ್ತಾ ಇದ್ದೀರಾ ಅಂತ. ಯಾವ್ದಾದ್ರು ಅಪಾರ್ಟ್ಮೆಂಟ್ಗಳಲ್ಲಿ ಸಂಡೇ ಆಗಿರ್ಬೋದು, ಭಾನುವಾರ ಅವ್ರಿಗೆ ರಜೆ ಇರುತ್ತೆ, ಒನ್ ಅವರ್ ಅವ್ರಿಗೆ Kannada ಕ್ಲಾಸ್ ಕೊಡುವಂತದ್ದು ಏನಾದ್ರು ಯೋಚನೆಗಳಿದೆಯಾ?
ಸರ್, ಈಗ Bengaluru ಏನಾಗ್ತಾ ಇದೆ ಅಂದ್ರೆ ಬೆಳೆದು ಬಿಟ್ಟಿದೆ ಕನ್ನಡವನ್ನ. ಈಗ ಯಾವುದೇ ಅಪಾರ್ಟ್ಮೆಂಟ್ಗಳು ತಗೊಂಡ್ರೆ ಸರ್, ಅಲ್ಲಿ ಅಟ್ಲೀಸ್ಟ್ ಒಂದಷ್ಟು ಪರ್ಸೆಂಟ್ ಕನ್ನಡದವ್ರು ಇರ್ತಾರೆ. ಅವರು ಸ್ವಇಚ್ಛೆಯಿಂದ ತಮ್ಮ ತೀರ್ಮಾನವನ್ನ ಮಾಡ್ಬೇಕು. ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥವ್ರಿಗೆ Kannada ಕಲಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕು ಅನ್ನೋ ಒಂದು ಆಯೋಜನೆ ಮಾಡ್ಬೇಕು. ಜೊತೆಗೆ ಅಲ್ಲಿಂದ ಬಂದಿರ್ತಕ್ಕಂಥವ್ರು ಈಗ ನಮ್ಮವರು, ನಾವು ಇಲ್ಲಿ ಕೇಳೋದು ಏನಂತಂದ್ರೆ, ನಮ್ಮ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಹೋದ್ರೆ ಹತ್ತು ಹದಿನೈದು ದಿನದಲ್ಲಿ Kannada ಅವ್ರ ಭಾಷೆಯನ್ನ ಕಲ್ತ್ಕೊಂಡು ನಾವು ಅಲ್ಲಿಯವರಾಗಿ ಬದುಕ್ತೀವಿ. ಅಲ್ಲಿಂದ ಇಲ್ಲಿ ಬಂದಿರ್ತಕ್ಕಂಥವ್ರು ಹತ್ತು ವರ್ಷ ಇಪ್ಪತ್ತು ವರ್ಷ ಆದ್ರು ಒಂದು ಪದ ಬರಲ್ಲ, Kannada ಗೊತ್ತಿಲ್ಲ, Karnataka ಏನೇನೋ ಮಾತಾಡ್ಕೊಂಡು ನಮ್ಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಡಿ. Kannada ಕಲೀರಿ ಅಷ್ಟೇ.
ಅಲ್ಲ, ಅದು ಅನಿವಾರ್ಯ ಆಗಿರ್ಬೋದು. ಯಾಕಂದ್ರೆ ನೇಪಾಳಿಗಳು ಹದಿನೈದು ನಿಮಿಷದಲ್ಲಿ ಕ್ಲೀನ್ ಆಗಿ Kannada ಮಾತಾಡ್ತಾರೆ, ತುಂಬಾ ಎಕ್ಸಾಂಪಲ್ಗಳಿದೆ. But I T B T ಕಂಪ್ನಿಯವರಿಗೆ ಅವಶ್ಯಕತೆ ಬಂದಿಲ್ವೇನೋ ಕನ್ನಡದ್ದು ಅಂತ.
ಆ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡೋ ಕೆಲಸವನ್ನೇ ನಾವು ಕನ್ನಡಿಗರು ಮಾಡ್ಬೇಕಾಗಿರೋದು. ಕನ್ನಡವಿಲ್ಲದೆ Karnataka ದಲ್ಲಿ ನಾನು ಬದುಕೋದಕ್ಕಾಗಲ್ಲ ಅನ್ನೋ ಒಂದು ವಾತಾವರಣವನ್ನ ನಾವೆಲ್ಲ ನಿರ್ಮಾಣ ಮಾಡಿದ್ರೆ ಎಲ್ಲರೂ Kannada ಕಲಿತಾರೆ. ಆ ಒಂದು ಇಚ್ಛಾಶಕ್ತಿ ನಮಗ್ ಬರಬೇಕು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.